Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ನೀವು ನಮ್ಗೆ ಮಾಡೋ ಮಟ್ಟ ನಾವು ದಿನ ಇದನ್ನು ಹೇಳೋರನ್ನ ಇದನ್ನ ಹೇಳಿಸ್ಕೋಬೇಡ್ರಿ. Bot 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 ಒಂದು ಸಣ್ಣ ಬಟನ್ ಹೋಯ್ತೀರ ಅಂದ್ರೆ ಒಂದು ಸೆಕೆಂಡ್ದಾಗ ಸಬ್ಸ್ಕ್ರೈಬರ್ ಆಗ್ತೀರಿ ನೀವು. ಈಗ ಇದನ್ನು ಹೇಳಕ್ಕೆ ನನಗೆ ಭಾಳ ಖುಷಿ ಅನ್ನಿಸ್ತೈತೆ ನಿಮಗೆ. ಯಾಕಂದ್ರೆ ಪಾಪ ಈಗ ನನ್ನ ಬಗ್ಗೆ ಭಾಳ ಮಂದಿ ರಾಜಕಾರಣಿಗಳು ವಿಚಾರ ಮಾಡಕ್ಕೆ ಶುರು ಮಾಡ್ರಿ. ನಾವು ತಪ್ಪು ಮಾಡಿದ್ವು ಅವತ್ತು, ನಾವು ಅವನ್ನ ಇನ್ನು ಈ ಶಬ್ದ ನಮ್ಮ ಗ್ರಾಮೀಣ ಭಾಷೆದಾಗ ಉಪಯೋಗ ಮಾಡ್ಕೋತಾರೆ. ಕೂಲಿ ಕಾರ್ಮಿಕರು ಎಲ್ಲಾರು ದುಡಿದಿದ್ರೆ ಅದಕ್ಕೆ ಚಾಕ್ರಿ ಅಂತಾರೆ. ಅಂದ್ರೆ ಹಳಿ ಒಂದು ರೈತಕಿ ಮನೆತನದಾಗ ದೊಡ್ಡ ದೊಡ್ಡ ಗೌಡ್ರ, ಇನಾಮದಾರ, ದೇಸಾರ ಮನ್ಯಾಗ ಅವ್ರನ್ನ ವರ್ಷಗಂಟ್ಲೆ ದುಡಿಸ್ಕೊಂಡು ಅವಕ್ಕೆ ಒಂದು ಅರ್ಧ ಚೀಲ, ಒಂದು ಚೀಲ ಜೋಳ, ವರ್ಷಕ್ಕೆ ಒಂದು ಜೋಡು ಅರಿವಿ, 2 ವರ್ಷಕ್ಕೆ ಒಂದು ಜೋಡು ಚಪ್ಪಲ, ಮತ್ತು ಯಾವಾಗರೆ ಒಂದು ಹಬ್ಬ ಹುಣ್ಣಿಮೆ ಬಂದಾಗ ಅವ್ರ ಮನ್ಯಾಗ ಉಳ್ದಿದ್ದು ಏರೆ ಹೋಳ್ಗೆ ಹುಗ್ಗಿ ಹಿಂಗೆ ಏ ಉಳ್ದಿತ್ತಂದ್ರೆ ಹೊರಗೆ ಕುಂಡಿಸಿ ಊಟ ಮಾಡಿಸಿ ಕಳಿಸ್ತಿದ್ರು. ಎಲ್ಲ ಮುಂಜಾನಿಂದ ಶಗನ ಹೊಡಿಯೋದ್ರಿಂದ ಹಿಡ್ಕೊಂಡು, ಶಗನ ಒಗೆಯೋದ್ರಿಂದ ಹಿಡ್ಕೊಂಡು, ಗ್ವಾದ್ನಿ ತೆಗಿಯೋದ್ರಿಂದ ಹಿಡ್ಕೊಂಡು ರಾತ್ರಿ ಆ ಗೌಡ ಇನಾಮದಾರನ ಹಾಸಿಗೆ ಹಾಸಿ ಕಸ ಹೊಡೆದ ಬರುವಂಗ ಒಂದು ಪದ್ಧತಿ ಇಟ್ಕೊಂಡಿದ್ರು. ಅವ್ರಿಗೆ ಚಾಕ್ರಿ ಅಂತಾರೆ. ಹಂಗೆ ಭಾಳಷ್ಟು ಮಂದಿ ನನ್ನ ಹಂಗೆ ಚಾಕ್ರಿ ಇಟ್ಕೊಂಡಂಗೆ ಮಾಡಿದ್ರು ಅವ್ರ ಪಾಪ. ಆದರೆ ಯಾಕೋ ಈ ಚಾಕ್ರಿ ಅವ ಅವ್ರು ಮಾಡೋದು ಸರಿ ಬರಲಿಲ್ಲ. ಆಮ್ಯಾಗ ಅದು ಬರ್ಲಿಲ್ಕ ಅವ್ರಿಗೆ ಹೇಳ್ದ ಅವ್ನು ತಿದ್ಕೋ ಅಂತೇಳಿ. ಭಾಳಷ್ಟು ಮಂದಿ ರಾಜಕಾರಣಿಗಳಿಗೆ ನೀವು ತಿದ್ಕೋರಿ, ಏನು ಮಾಡತ್ತೀರಿ, ಅದು ತಪ್ಪೈತಿ, ಹಾಂ, ನೀವು ಮುಂದಿನ ದಿನಮಾನದಾಗ ದೊಡ್ಡ ದೊಡ್ಡ ಮಂದಿ ಆಗವ್ರ, ಹಾಂ, ಭಾಳ ಮಂದಿ, ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಎಲ್ಲೆಲ್ಲಿ ನಾ ಚಾಕ್ರಿ ಮಾಡೀನಿಲ್ಲ ಅವ್ರಿಗೆಲ್ಲ ಹೇಳಿ, ಅವ್ರೇನು ತಿದ್ಕೋಲಿಲ್ಲ, ಹೊರಗೆ ಬನ್ನಿ. ಇವತ್ತು Garddi Gammath 5 ವರ್ಷ ಮುಗಿಸೈತಿ. ಆ Garddi Gammath ಚಲೋ ಆಗುತ್ನಾಗೂ ಭಾಳಷ್ಟು ಮಂದಿ ಹೀಯಾಳಿಸಿದ್ರು, ನೀವು ಎಷ್ಟು ದಿವಸ ಇಲ್ಲಿ ಮಾಡ, ಯಾಕಂದ್ರೆ ನನ್ನ ಸ್ವಭಾವ ಗೊತ್ತಿತ್ತು ಅವ್ರಿಗೆ. ಆದರೆ ಇವತ್ತು Garddi Gammath ಏನು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಾಗತೈತೆ. ಯಾಕಂದ್ರೆ ನಿನ್ನೆ 6ನೇ ತಾರೀಕಿಗೆ ಒಂದು ಬೀಮ್ಸ್ ಹಾಸ್ಪಿಟಲ್ ಕಟ್ಟಿದಂಥ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಸೋರುದ್ನ ಯಾವ ಎಲೆಕ್ಟ್ರಾನಿಕ್ ಮೀಡಿಯಾದವರು ಅದನ್ನು ವರದಿ ಮಾಡಲಿಲ್ಲ, AC ಕುಣ್ಸಿದ್ದು ಯಾರು ವರದಿ ಮಾಡಲಿಲ್ಲ, ಪ್ರಿಂಟ್ ಮೀಡಿಯಾದವ್ರು ಮಾಡಲಿಲ್ಲ, ಸೋಷಿಯಲ್ ಮೀಡಿಯಾದವ್ರು ಮಾಡಲಿಲ್ಲ. ನಿನ್ನೆ 6ನೇ ತಾರೀಕಿಗೆ ಬೆಳಗ್ಗೆ ಸುದ್ದಿ ಬರ್ಗುಡ್ದ ಘನವತ್ತ ಒಬ್ಬರ ಕರ್ನಾಟಕದ ಉಪಲೋಕಾಯುಕ್ತರಾದಂಥ BS Patil ಅವರಲ್ಲಿ ವಿಸಿಟ್ ಮಾಡ್ತಾರೆ.
ಅದನ್ನು ನೆವಲ್ಗೆರಿಯನ್ನು ಹಾಕೊಳ್ಳೋದಿಲ್ಲ. ಆದ್ರೆ ಒಬ್ಬ ಪ್ರಾಮಾಣಿಕ ನಿವೃತ್ತ ನ್ಯಾಯಮೂರ್ತಿ ಅವರಿಗೆ ಎಷ್ಟು ಕಳಕಳಿ ಕಾಳಜಿ ಐತೆ ಅನ್ನೋದು ತೋರಿಸ್ತದೆ. ನಾನು ನಿನ್ನೆ ಹೇಳಿದ್ದು, ನಾನು ಇಲ್ಲಿ ಯಾವ ಇದನ್ನು ಯಾರನ್ನ ಹೊಣೆಗಾರ ಮಾಡಬೇಕು, MLA ಅಥವಾ ಕಾಂಟ್ರಾಕ್ಟ್ರು, ಬಿಮ್ಸ್ ಡೈರೆಕ್ಟ್ರು ಯಾರನ್ನ ಅನ್ನೋದು ನಾನು ಹೊಣೆಗಾರ ಮಾಡ್ಬೇಕಂದ್ರೆ ನಿನ್ನೆ ಅವ್ರ ಪಂದ ಬರಗುಡ್ದ ಅದನ್ನು ಅಲ್ಲಿ ಭೇಟಿ ನೀಡಿ ಅಲ್ಲಿ ಯಾರ್ಯಾರನ್ನ ಹೊಣೆಗಾರ ಮಾಡ್ಬೇಕಂತ ಆಲ್ರೆಡಿ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದಾರೆ. ನನಗನ್ನಿಸ್ತೈತಲ್ಲ, ಒಬ್ಬರು ಉಪಲೋಕಾಯುಕ್ತರು ಒಂದು Garddi Gammath ವರದಿಗೆ ಸ್ಪಂದನೆ ಮಾಡಿದಕ್ಕೆ ಸಾವಿರ ಸಾವಿರ ಕೋಟಿ ನಮನಗಳನ್ನ. ಯಾಕಂದ್ರೆ ನಮ್ಮ ವಾಹಿನಿಯನ್ನು ಆಲ್ಮೋಸ್ಟ್ ಆಲ್ ಎಲ್ಲ ಅಧಿಕಾರಿ ವರ್ಗ, ರಾಜಕಾರಣಿಗಳು, ಒಬ್ಬರು ವೀಕ್ಷಕರು, ಲಕ್ಷಾಂತರ ಜನ ನೋಡ್ತಿರ್ತಾರೆ. ಆದರೆ ಒಂದು ವರದಿಗೆ ಸ್ಪಂದನೆ ಮಾಡಿ ಅದನ್ನು ಅಲ್ಲಿ ಭೇಟಿಯಾಗಿ ಸಂಬಂಧಪಟ್ಟವ್ರಿಗೆ ನೋಟಿಸ್ ಇಶ್ಯೂ ಮಾಡಿಸಿದ್ದಂಥ ಖುಷಿ ಜೀವನದಾಗ ಎಲ್ಲೂ ಸಿಗುವುದಿಲ್ಲ. ಯಾಕಂದ್ರೆ ಲೋಕಾಯುಕ್ತರು ಲೋಕಾಯುಕ್ತರನ್ನ ಅದ ಆ ಒಂದು ಖುಷಿ ನಿಮ್ಮ ಮುಂದೆ ಹಂಚ್ಕೋಬೇಕು ಅನಿಸ್ತೈತೆ. ಈಗ ಇತ್ತೀಚೆಗೆ ಸುದ್ದಿಗಳು ಬರತ್ತಾವ, ಇವ್ರನ್ನ ಈ ಬಾಪುಗೌಡ ನಾವು ಇಲ್ಲೇ ಚಾಕ್ರಿ ಇಟ್ಕೊಂಡ ಇಲ್ಲೇ ದುಡಿಸ್ಕೋಬೇಕಾಗಿತ್ತು, ಅವನು ಮುಂದೆ ಬಿಟ್ಟ ನಾವು ಕೈಗೆ ಹಿಂದೆ ಹಗ್ಗ ಕಟ್ಟಿಸ್ಕೊಂಡು ಅಂತೂ ಭಾಳಷ್ಟು ಮಂದಿ ರಾಜಕಾರಣಿಗಳು ಮಾತಾಡತ್ತಾರೆ. ಆದ್ರೆ ಇದ್ದಾಗ ಸರಿಯಾಗಿ ಹೊಟ್ಟೆ ಕೂಳು ಹಾಕದ ದುಡಿಸ್ಕೊಂಡ್ರಿ, ಇನ್ನೇನು ಮಾಡ್ತಾನೆ ಅನಿವಾರ್ಯವಾಗಿ ಪಾಪವ ಬಂದ್ ಕೆಸಿ Garddi Gammathಕ ಕುಂತಾನು. ಇಲ್ಲೇರೆ ಅವನ ಸಮಾಧಾನ ಬಿಡ್ರಿ. ಏನೋ ಮಾಡಿ ಏನೇನೋ ನಿಮ್ಮ ಅಧಿಕಾರ ಐತಂತೇಳಿ ಏನಾರೇ ಮಾಡಕ್ಕೆ ಹೋದ್ರು ಬಾಪುಗೌಡ ಅಟ್ಟು ಈಸಿಯಾಗಿ ಸಿಗುದಿಲ್ಲ. ಪಾಪ ಅಧಿಕಾರಿಗಳನ್ನ ಬಕ್ರಾ ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಪಾಪ ಅವು ಗೊತ್ತಾಗ್ಲಾರ್ಕ ಅಧಿಕಾರಿಗಳ ಏನಾರೇ ಮಾಡ್ತಿರ್ತಾವ, ಅವಕ್ಕೆ ಹಿಂದಿಂದು ಗೊತ್ತಿರುವುದಿಲ್ಲ, ಮುಂದಿಂದು ಗೊತ್ತಿರುವುದಿಲ್ಲ. ಪಾಪ ಅನುಭವಿಸು ಅವ ಆತ್ ಸಾಕು. ನಾನು ಏನೆಲ್ಲ ಮಾಡಿದೆ ಈಗ, ಹಾಂ, ಅದ್ರಾಗೆಲ್ಲ ನೀವು ಏನು ಮಾಡಿದಾಗೂ ನಾ ದಾಟಿ ಬಂದೆನ. ಈಗ ಮತ್ತೆ ಹೊಳ್ಳೆ ಪಾಪ ಅಧಿಕಾರಿಗಳನ್ನ ದಯಮಾಡಿ ಈಗ ಯಾರು ಏನು ಮಾಡತ್ತಾರಲ್ಲ ಅಧಿಕಾರಿಗಳಿಗೆ ಅಟ್ಟು ಪಾಪ ಅವ್ನ ಬಲಿಪಶು ಮಾಡಕ್ಕೆ ಹೋಗ್ಬೇಡ್ರಿ, ಬಿಟ್ಬಿಡ್ರಿ ಅವನ್ನ, ಸ್ವತಂತ್ರವಾಗಿ ಕೆಲಸ ಮಾಡಲಿ. ಯಾರೋ ನಿಮ್ಮ ವೈಯಕ್ತಿಕ ಇದಕ್ಕಾಗಿ ಮಾಡಕ್ಕೆ ಹೋಗಿ ಪಾಪ ಅಧಿಕಾರಿಗಳನ್ನ ಬಲಿ ಮಾಡಬೇಡ್ರಿ. ಹಾಂ, ಮಾಡಿದೆ ನಿಮ್ಮ ಚಾಕ್ರಿ ಅದು ಎಲ್ಲ ಸರಿಯಾಗಿ ಭಾಳ ದಿವಸ ಮಾಡಿದೆನು. ಹಾಂ, ಈಗ ಸುಮ್ಮನೆ ಅದನ್ನು ಮಾಡ್ಕೊಂಡು ಪಾಪ ಅಧಿಕಾರಿಗಳನ್ನ ಬಲಿ ಮಾಡಬೇಡ್ರಂತ Garddi Gammath ನಿಮ್ಗೆ ವಿನಂತಿ ಅನ್ನೋಕ್ಕೂ ನನಗೆ ಮನಸ್ಸು ಬರೋತ್ತು ಆಗ್ರಹ ಮಾಡ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.